ಪಾರ್ಲಿಮೆಂಟರಿ ಕಮಿಟಿ, ಆ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಂತ ವರದಿ ಮಂಡನೆ ಆಗಿದೆ.
Over 3.
ಇನ್ನು ವಿಧೇಯಕದ ಹಂತಕ್ಕೆ ಬಂದಿಲ್ಲ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಂತ ಒಂದು ವರದಿ ಮಂಡನೆ ಆಗಿದೆ. ಈ ರಾಜ್ಯಸಭೆಯಲ್ಲಿ ವರದಿಯನ್ನ ಮಂಡನೆ ಮಾಡಿದ ಬಿಜೆಪಿ ಸಂಸದೆ ಮಿಶ್ರಾ ಅವರು, ಮೇಧಾ ಮಿಶ್ರಾ ಅವರು ಮಂಡನೆ ಮಾಡಿದ್ರು. ಮಂಡನೆ ಮಾಡ್ತಾ ಇದ್ದಂತೆ ಕೋಲಾಹಲ ಶುರುವಾಯಿತು. ವಿಪಕ್ಷಗಳು ಇದಕ್ಕೆ ತೀವ್ರವಾದ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ವು. ಯಾಕಂದ್ರೆ ರಾಜ್ಯಸಭೆಯಲ್ಲಿ ಇದೇನು ಜೆಪಿಸಿ ವರದಿ ಮಂಡನೆ ಮಾಡೋದಕ್ಕಿಂತ ಮುಂಚೆ ರಾಷ್ಟ್ರಾದ್ಯಂತ ನೀವು ಪ್ರವಾಸ ಮಾಡಿ ಅಭಿಪ್ರಾಯ ತಗೋತೀವಿ ಅಂತ ಹೇಳಿದ್ರಿ, ಆದ್ರೆ ಅದು ಕೆಲಸ ಆಗಿಲ್ಲ ಅಂತ ಹೇಳಿ. ಆದ್ರೆ ಜಗದಂಬಿಕಾ ಪಾಲ್ ಅವ್ರು ಹೇಳೋದೇನು ಅಂತಂದ್ರೆ, ರಾಷ್ಟ್ರಾದ್ಯಂತ ಪ್ರವಾಸವನ್ನು ಮಾಡಿದ್ವಿ, ಅಭಿಪ್ರಾಯವನ್ನು ತೆಗೆದುಕೊಂಡ್ವಿ ಅಂತ ಹೇಳಿ. ಅವರು ಇನ್ನೊಂದು ಜಗದಂಬಿಕಾ ಪಾಲ್ ಅವರು ಹೇಳೋದು 14 ನಿಯಮಗಳಿಗೆ 25 ತಿದ್ದುಪಡಿಯನ್ನ, ಈಗಿರ್ತಕ್ಕಂಥ ವಕ್ಫ್ ಕಾಯ್ದೆ ಏನಿದೆ, ಈ ವಕ್ಫ್ ಕಾಯ್ದೆಯ 14 ತಿದ್ದುಪಡಿ ನಿಯಮಗಳಿಗೆ 25 ತಿದ್ದುಪಡಿಯನ್ನ ಮಾಡಬೇಕು ಅನ್ನೋದು ಸಹ ಈ ಜೆಪಿಸಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವರದಿಯಲ್ಲಿ ಸೇರಿದೆ ಅಂತ ಈಗ ಬರ್ತಾ ಇರ್ತಕ್ಕಂಥ ವಿಷಯ. ಆದ್ರೆ ವಿಪಕ್ಷಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಅಲ್ಲಿ ಮಾತಾಡಿದಂತ, ರಾಜ್ಯಸಭೆಯಲ್ಲಿ ಮಾತಾಡಿದಂತ ಗೌರವ್ ಗೊಗೊಯ್ ಆಗಿರ್ಬೋದು, ಈಗಾಗಲೇ ಜಾರಿಯಲ್ಲಿ ವಕ್ಫ್ ಕಾಯ್ದೆ ಇದೆ, ಆದ್ರೆ ಇದನ್ನ ರಾಜಕೀಯ ಪ್ರೇರಿತವಾಗಿ ತಿದ್ದುಪಡಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಕ್ಷೇಪವನ್ನ ಮಾಡಿದ್ದಾರೆ. ಮತ್ತು ಎಲ್ಲಾ ವಿಪಕ್ಷಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಮತ್ತೆ ಸಾಂವಿಧಾನಿಕ ನಿಯಮಾವಳಿಯ ಬಗ್ಗೆ ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ ವಿಪಕ್ಷಗಳು ಹೇಳ್ತಾ ಇದೆ. ಮತ್ತೆ ವಕ್ಫ್ ಆಸ್ತಿಗಳನ್ನು ನಿರ್ವಹಣೆ ಮಾಡ್ಲಿಕ್ಕೆ ಈಗಾಗಲೇ ಕಾಯ್ದೆ ಇದೆ. ಆ ಕಾಯ್ದೆಯನ್ನ ಉತ್ತಮಗೊಳಿಸುವ ಬದಲು, ಉತ್ತಮವಾಗಿ ಜಾರಿ ಮಾಡೋದ್ರ ಬದಲು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡ್ತಾ ಇದೆ ಅಂತ ಹೇಳಿ ವಿಪಕ್ಷಗಳು ಆರೋಪ ಮಾಡ್ತಾ ಇದೆ. ಇದು ಚರ್ಚೆ ಎಲ್ಲಿ ಶುರುವಾಯ್ತು ಅಂತಂದ್ರೆ, ವಕ್ಫ್ ಆಸ್ತಿಗಳೇನಿದೆ, ವಕ್ಫ್ ಆಸ್ತಿಯನ್ನ ಬೇರೆ ಬೇರೆ ಆಸ್ತಿಗಳನ್ನ, ಸರ್ಕಾರಿ ಆಸ್ತಿಗಳನ್ನ ಅಥವಾ ಬೇರೆ ಯಾರೋ ಖಾಸಗಿ ವ್ಯಕ್ತಿಗಳ ಸ್ವಾಧೀನದಲ್ಲಿ ಇರತಕ್ಕಂತ ಆಸ್ತಿಗಳನ್ನ ವಕ್ಫ್ ಮೂಲಕ, ವಕ್ಫ್ ಬೋರ್ಡ್ ಮೂಲಕ ನೋಟಿಸ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಈ ಬಗ್ಗೆ ತೀವ್ರ ಚರ್ಚೆ ಆಯ್ತು. ಮತ್ತೆ ಇದು ಅದಕ್ಕಿಂತ ಮುಂಚೆನೆ ಕೇಂದ್ರ ಸರ್ಕಾರ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಒಂದು ಮುಂದಾಗಿತ್ತು. ವಕ್ಫ್ ತಿದ್ದುಪಡಿ ಕಾಯ್ದೆ ಅದಕ್ಕಾಗಿನೇ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ಸಿದ್ಧ ಮಾಡಿತ್ತು. ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ವಕ್ಫ್ ಸಮಿತಿ ಏನಿದೆ ಅದು ಜಿಲ್ಲಾ ಮಟ್ಟದಲ್ಲಿ ಸಲಹಾ ಸಮಿತಿ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ವಕ್ಫ್ ಬೋರ್ಡ್ ಅಂತ ಇರುತ್ತೆ. ಆದ್ರೆ ಈ ವಕ್ಫ್ ಬೋರ್ಡ್ ಅಲ್ಲಿ ಒಂದೇ ಸಮುದಾಯದವರು ಮಾತ್ರ ಇದ್ದಾರೆ, ಅಂದ್ರೆ ಮುಸ್ಲಿಮರು ಮಾತ್ರ ಇದ್ದಾರೆ, ಇಲ್ಲಿ ಯಾಕೆ ಬೇರೆಯವರು ಬರಬಾರ್ದು ಅಂತಕ್ಕಂಥ ಒಂದು ಚರ್ಚೆ ಶುರುವಾಯ್ತು. ಜೆಪಿಸಿ ಇದೇ ಬಗ್ಗೆನೆ ಅಭಿಪ್ರಾಯಗಳನ್ನ ಕ್ರೋಢೀಕರಣ ಮಾಡ್ತಾ ಹೋಯ್ತು. ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಆಡಳಿತ ಪಕ್ಷದ ಸದಸ್ಯರು ಇದ್ದಾರೆ ಮತ್ತು ವಿರೋಧ ಪಕ್ಷದ ಸದಸ್ಯರು ಸಹ ಇದ್ದಾರೆ. ಆದ್ರೆ ವಿರೋಧ ಪಕ್ಷದ ಸದಸ್ಯರು ನಿರಂತರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ನಮ್ಮ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ, ನಮ್ಮ ಅಭಿಪ್ರಾಯವನ್ನ ಕೇಳ್ತಾ ಇಲ್ಲ, ನಾವು ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ನಮ್ಮ ಅಭಿಪ್ರಾಯಗಳನ್ನ ಪರಿಗಣಿಸ್ತಾ ಇಲ್ಲ, ಏಕಪಕ್ಷೀಯವಾಗಿ ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫ್ ತಿದ್ದುಪಡಿ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನ್ ಮಾಡ್ತಾ ಇದೆ, ವಿರೋಧ ಪಕ್ಷಗಳ ಮಾತನ್ನ ಕೇಳದೆ ಏಕಪಕ್ಷೀಯವಾಗಿ ತಿದ್ದುಪಡಿಯನ್ನು ಮಾಡ್ಲಿಕ್ಕೆ ಮುಂದಾಗಿದೆ ಅಂತಕ್ಕಂತ ಆರೋಪವನ್ನ ಪದೇ ಪದೇ ಮಾಡ್ತಾ ಇದ್ರು. ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಸಭೆಗಳನ್ನೇ ವಿರೋಧ ಪಕ್ಷಗಳು ಸಭಾತ್ಯಾಗ ಮಾಡಿ ಬರ್ತಾ ಇದ್ರು. ಮತ್ತು ಈ ಸಂಬಂಧಪಟ್ಟಂತೆ ಲೋಕಸಭೆಯ ಸ್ಪೀಕರ್ ಅವರಿಗೆ ಮತ್ತೆ ರಾಜ್ಯಸಭೆಯ ಸಭಾಧ್ಯಕ್ಷರಿಗೆ ಮನವಿಯನ್ನು ಸಹ ಸಲ್ಲಿಸಿದ್ರು, ನಮ್ಮ ಅಭಿಪ್ರಾಯಕ್ಕೆ ಬೆಲೆ ಸಿಗ್ತಾ ಇಲ್ಲ ಅಂತೇಳಿ. ಆದ್ರೆ ಈಗ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅದು ವರದಿಯನ್ನ ಸಿದ್ಧಪಡಿಸಿದೆ. ವರದಿಯನ್ನ ಸಿದ್ಧಪಡಿಸಿ ಈಗ ಅದನ್ನ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. ಅಂದ್ರೆ ಒಟ್ಟು 14 ಬದಲಾವಣೆಯನ್ನ ಮಾಡ್ಲಿಕ್ಕೆ ಅನುಮೋದನೆ ನೀಡಿದೆ ಅಂತ ಹೇಳಿ ಒಟ್ಟು 66 ಬದಲಾವಣೆಗೆ ಮೊದಲು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆದ್ರೆ ವಿರೋಧ ಪಕ್ಷಗಳು ಬಹಳಷ್ಟು ಆಕ್ಷೇಪಗಳು ವ್ಯಕ್ತಪಡಿಸಿದ್ರಿಂದ 14 ಬದಲಾವಣೆ ಮಾಡ್ಲಿಕ್ಕೆ ಈಗ ಅಂತಿಮವಾಗಿ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳಿ, ಅಂದ್ರೆ ಯಾವುದು ಸಮಿತಿ 14 ತಿದ್ದುಪಡಿಗಳಿಗೆ ಈಗ ಪ್ರಸ್ತಾವನೆಯನ್ನ ಸಲ್ಲಿಸಿದೆ ಅಂತ. ಈಗ ಕಳೆದ ವರ್ಷ ಆಗಸ್ಟ್ ನಲ್ಲೇನೆ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬಿಜೆಪಿ ಏನು NDA ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದನ್ನ ಮಂಡಿಸಲಿಕ್ಕೆ ಮುಂದಾಗಿತ್ತು. ಆ ಸಂದರ್ಭದಲ್ಲಿ ತೀವ್ರ ಆಕ್ಷೇಪ ಬಂದಿರೋದ್ರಿಂದ ಆಗ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನ ರಚನೆ ಮಾಡಲಾಗಿತ್ತು ಜಗದಂಬಿಕಾ ಪಾಲ್ ಅವರ ನೇತೃತ್ವದಲ್ಲಿ. ಇದರಲ್ಲಿ ಬಿಜೆಪಿ ಪಕ್ಷದ 23 ಸದಸ್ಯರು ಈ ಕಮಿಟಿಲಿದ್ದಾರೆ. ಒಟ್ಟು 44 ಸದಸ್ಯರ ಕಮಿಟಿ ಇದು. ಅಂದ್ರೆ ಬಿಜೆಪಿಯ 23 ಸದಸ್ಯರು ಮತ್ತೆ ಬೇರೆ ಪಕ್ಷದ 22 ಸದಸ್ಯರು, 21 ಸದಸ್ಯರು. ಅಂದ್ರೆ ಬಹುಮತವನ್ನು ಹೊಂದಿರತಕ್ಕಂಥ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಬಿಜೆಪಿ ಬಹುಮತ ಇದೆ. ಹಾಗಾಗಿ ವಿರೋಧ ಪಕ್ಷಗಳು ಮಾಡಿದಂತ ಯಾವುದೇ ಪ್ರಸ್ತಾವನೆಗಳಿಗೂ ಸಹ ಅಲ್ಲಿ ಬೆಲೆ ಸಿಗ್ತಾ ಇದ್ದಿಲ್ಲ. ಈಗ ಆ ಏನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವರದಿ ಇದೆ ಅದನ್ನ ಮಂಡಿಸಲಿಕ್ಕೆ ಮುಂದಾಗಿದೆ. ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವಕ್ಫ್ ಆಸ್ತಿಗಳ ಅತಿಕ್ರಮಣ ಮತ್ತೆ ವಕ್ಫ್ ಮಂಡಳಿ ಹೆಸರಲ್ಲಿ ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ಭ್ರಷ್ಟಾಚಾರ, ಇವನ್ನೆಲ್ಲ ನಿವಾರಣೆ ಮಾಡ್ಲಿಕ್ಕೆ ನಾವು ಈ ಕಮಿಟಿಯನ್ನ ಮಾಡಿದೀವಿ ಮತ್ತೆ ಈ ತಿದ್ದುಪಡಿಯನ್ನ ಮಾಡ್ತಾ ಇದೀವಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಅಂದ್ರೆ ಇಲ್ಲಿ ಹೇಳ್ತಾ ಮುಖ್ಯವಾಗಿ ಉದ್ದೇಶ ಇರೋದು ಮುಸ್ಲಿಮರಿಗೆ ಸಂಬಂಧಪಟ್ಟಂತ, ಮುಸ್ಲಿಮರ ಆಸ್ತಿಗಳಿಗೆ ಸಂಬಂಧಪಟ್ಟಂತ ವಕ್ಫ್ ಬೋರ್ಡ್ ಏನಿದೆ, ಈ ವಕ್ಫ್ ಬೋರ್ಡ್ ಅಲ್ಲಿ ಮುಸ್ಲಿಮರು ಮಾತ್ರ ಯಾಕೆ ಇರಬೇಕು? ಮತ್ತೆ ಇದು ಏನು ವಕ್ಫ್ ಬೋರ್ಡ್ ನ ಆದೇಶ ಇದೆ ಅಥವಾ ವಕ್ಫ್ ಬೋರ್ಡ್ ನ ಆಸ್ತಿ ಅಂತ ಡಿಕ್ಲೇರ್ ಮಾಡಿದ ನಂತರ ಅದನ್ನ ಅಪೀಲ್ ಹೋಗಾಗಿಲ್ಲ ಅಂತ ಒಂದು ಅಂಶ ಏನಿದೆ, ಆ ಅಪೀಲ್ ಯಾಕೆ ಹೋಗಬಾರ್ದು, ಈ ತರದ ಮೇಜರ್ ವಿಷಯಗಳನ್ನ ಈ ತಿದ್ದುಪಡಿ ಮುಂದಿಟ್ಕೊಂಡಿದೆ. ಮತ್ತು ಇಲ್ಲಿ ವಕ್ಫ್ಗೆ ಹೇಗೆ ಆಸ್ತಿ ಬಂದಿದೆ ಅನ್ನೋದ್ರ ಬಗ್ಗೆ ಬಹಳ ತರದ ಮಿಸ್ಇಂಟರ್ಪ್ರಿಟೇಷನ್ ಇದೆ. ವಕ್ಫ್ಗೆ ಆಸ್ತಿ ಹೇಗೆ ಬರುತ್ತೆ ಅಂತಂದ್ರೆ, ಯಾರಾದ್ರೂ ವ್ಯಕ್ತಿ ತನ್ನ ಆಸ್ತಿಯನ್ನ ದಾನವಾಗಿ ಕೊಟ್ರೆ, ಅದ್ರಲ್ಲೂ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳೇನ್ ಮಾಡ್ತಾರೆ, ತಮಗೆ ಒಂದಿಷ್ಟು ಆಸ್ತಿ ಇದೆ, ಅದು ಒಂದಿಷ್ಟು ಹಣ ಇದೆ ಅಂದ್ರೆ ಅದನ್ನ ದಾನ ಕೊಡ್ಲಿಕ್ಕಾಗಿನೇ ಒಂದು ಭಾಗವನ್ನ ಎತ್ತಿರ್ತಾರೆ. ಹಾಗೆ ಎತ್ತಿಟ್ಟಂತ ಭಾಗ ಏನಿದೆ, ಎತ್ತಿಟ್ಟಂತ ಆಸ್ತಿ ಏನಿದೆ, ಅದು ವಕ್ಫ್ಗೆ ಸೇರುತ್ತೆ. ಇದು ಸರ್ಕಾರದಿಂದ ವಕ್ಫ್ಗೆ ಕೊಟ್ಟಂತ ಆಸ್ತಿ ಅಲ್ಲ, ಖಾಸಗಿ ವ್ಯಕ್ತಿಗಳು ಕೊಟ್ಟಂತ ಆಸ್ತಿ ವಕ್ಫ್ ಆಸ್ತಿ. ಆದ್ರೆ ಈ ವಕ್ಫ್ ಆಸ್ತಿಯನ್ನ ನಿರ್ವಹಣೆ ಮಾಡ್ಲಿಕ್ಕೆ ಇದು ಬಹಳ ದೊಡ್ಡ ಆಸ್ತಿ ಇದೆ ವಕ್ಫ್ಗೆ ಸಂಬಂಧಪಟ್ಟಂತೆ ಇಡೀ ದೇಶದಲ್ಲಿ. ಆದ್ರೆ ಈ ಆಸ್ತಿಯನ್ನ ನಿರ್ವಹಣೆ ಮಾಡಕ್ಕಂತ ವಕ್ಫ್ ಬೋರ್ಡ್ ಇದರಲ್ಲಿ ಮುಸ್ಲಿಮರು ಮಾತ್ರ ಯಾಕಿರ್ಬೇಕು ಅನ್ನೋದು ಕೇಂದ್ರ ಸರ್ಕಾರದ ಬಹುಮುಖ್ಯವಾದ ಪ್ರಶ್ನೆ. ಇದು ತಿರುಪತಿ ಸಂದರ್ಭದಲ್ಲಿ ಬಹಳ ಚರ್ಚೆಗೆ ಬಂತು. ತಿರುಪತಿ ಮಂಡಳಿ ಏನಿದೆ, ತಿರುಪತಿ ಮಂಡಳಿಯಲ್ಲಿ ಕ್ರೈಸ್ತರು ಯಾಕಿದ್ದಾರೆ, ಅಲ್ಲಿ ಹಿಂದೂಗಳು ಇರಬೇಕು ಅಂತ ಹೇಳಿ ಬಹಳ ಚರ್ಚೆ ಬಂದು ಅಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಏನ್ ಮಾಡ್ತು, ಅಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಮೂಲದವರನ್ನ ಆ ತಿರುಪತಿಯ ವಿಶ್ವಸ್ತ ಮಂಡಳಿಯಿಂದ ತೆಗೆದುಹಾಕಿ ಅಲ್ಲಿ ಹಿಂದೂಗಳನ್ನ ನೇಮಕ ಮಾಡ್ತು. ಆದ್ರೆ ಈಗ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಆಗ್ತಾ ಇರೋದೇನು ಅಂತಂದ್ರೆ, ಮುಸ್ಲಿಮರು ಮಾತ್ರ ಯಾಕೆ ಇರಬೇಕು, ಇಲ್ಲಿ ಯಾಕೆ ಹಿಂದೂಗಳು ಇರಬಾರ್ದು, ಇಲ್ಲಿ ಯಾಕೆ ಬೇರೆ ತರದ ಇಂಟರ್ಪ್ರಿಟೇಷನ್ ಒಂದು ಮಧ್ಯಪ್ರವೇಶ ಇರಬಾರ್ದು ವಕ್ಫ್ ಮಂಡಳಿಯಲ್ಲಿ ಅಂತಕ್ಕಂಥ ತಿದ್ದುಪಡಿಯನ್ನ ಈಗ ಕೇಂದ್ರ ಸರ್ಕಾರ ಮಾಡಿಸ್ತಾ ಇದೆ. ಇದೇ ಕಾರಣಕ್ಕಾಗಿ ವಿರೋಧ ಪಕ್ಷಗಳು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ, ಮತ್ತೆ ಸಾರ್ವಜನಿಕವಾಗಿಯೂ ಸಹ ವ್ಯಾಪಕ ಚರ್ಚೆ ಆಗ್ತಾ ಇದೆ. ಈಗ ಮುಂದಿನ ಹಂತದಲ್ಲಿ ಏನಾಗುತ್ತೆ ಅಂದ್ರೆ, ರಾಜ್ಯಸಭೆಯಲ್ಲಿ ಇದು ಮಂಡನೆ ಆಗಿದೆ, ಈಗ ಮತ್ತೆ ಅದು ಮಸೂದೆ ಆಗ್ಬೇಕು, ಮತ್ತೆ ಲೋಕಸಭೆಯಲ್ಲಿ ಅಂಗೀಕಾರ ಆಗ್ಬೇಕು. ಅದಾದ ನಂತರ ಇದು ಕಾನೂನಾಗಿ ಅಂಗೀಕಾರ ಆಗುತ್ತೆ. ಈಗ ರಾಜ್ಯಸಭೆಯಲ್ಲಿ ಮಂಡನೆ ಆಯ್ತು, ಈಗ ಮಂಡನೆ ಆಗಿರೋದು JPC joint parliamentary committee ಮಂಡಿಸ್ತಕ್ಕಂಥ ಪ್ರಸ್ತಾವನೆ ಮಾತ್ರ ಈಗ ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗಿರೋದು. ಇದರ ಆಧಾರದ ಮೇಲೆ ಆ ಕಾಯ್ದೆಗೆ ತಿದ್ದುಪಡಿ ಆಗ್ಬೇಕಾಗತ್ತೆ. ಕಾಯ್ದೆಗೆ ತಿದ್ದುಪಡಿ ಆದ ಮೇಲೆ, ಆ ಕರಡು ಸಿದ್ಧವಾದ ಮೇಲೆ ಅದಕ್ಕೆ ಅನುಮೋದನೆ ಆಗ್ಬೇಕಾಗತ್ತೆ. ಅನುಮೋದನೆ ಆದ ನಂತರ ಇದು ಕಾನೂನಾಗಿ ದೇಶಾದ್ಯಂತ ಜಾರಿ ಆಗುತ್ತೆ. ದೇಶಾದ್ಯಂತ ಜಾರಿ ಆಗ್ಬೇಕು ಅಂತಂದ್ರೆ ಮತ್ತೆ ಹಲವು ರಾಜ್ಯ ಸರ್ಕಾರಗಳ ಒಪ್ಪಿಗೆಯೂ ಸಹ ಬೇಕಾಗುತ್ತೆ. ಆದ್ರೆ ಈ ಪ್ರೊಸೆಸ್ ಈಗ ಶುರುವಾಗಿದೆ ಅಂತ ಹೇಳ್ಬೋದು ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.